ಒಬ್ಬ ಲೇಖಕರಿಂದ ಇನ್ನೊಬ್ಬ ಲೇಖಕನಿಗೆ ಆ ನಿರೂಪಣಾ ಶೈಲಿಯಲ್ಲಿ ಭಿನ್ನತೆಗಳಿದೆ.
ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು. ನಂತರನೇ ಇನ್ನೊಬ್ಬರು ಬರೀಬೇಕು ಅಂತ ಅಥವಾ ಅವ್ರ ಥರನೇ ನಾನು ಬರೀಬೇಕು ಅನ್ನೋ ಎರಡೂ ತಪ್ಪು, ಎರಡೂ ತಪ್ಪು. ನೀನು ಮೊದಲು ನೀನು ತಿಳ್ಕೊಬೇಕಾದ್ರೆ ನೀನು ಕಥೆಗಾರನೋ ಅಲ್ವೋ ಅಂತ. ಹ್ಞೂ
ಒಂದು ಕತೆ ಎಲ್ಲರಿಗೂ ಸೇರಿದ್ದಲ್ವಾ?
ನಮ್ಮ ಮನೋಧರ್ಮಕ್ಕೆ ಅನುಗುಣವಾಗಿ, ನಮ್ಮ ಹಿನ್ನೆಲೆಗೆ ಅನುಗುಣವಾಗಿ ನಾವು ಓದ್ತೀವಿ ಅಂತಂದ್ರೆ ನೀವು ಒಳ್ಳೆ ರೀಡ್ರು ಆಗಲ್ಲ, ಒಳ್ಳೆ ರೈಟ್ರು ಆಗಲ್ಲ. ನಾನು ಎಲ್ಲರನ್ನೂ ಬೆಸೆಯಬಲ್ಲೆ, ನನ್ನ ಬರವಣಿಗೆಯನ್ನು ನಾಲ್ಕು ಜನ ತಲುಪಬಲ್ಲೆ ಅನ್ನೋ ಒಂದು ಭರವಸೆ ಇಲ್ಲದೆ ಹೋದರೆ ನಿಮ್ಗೆ ಎಷ್ಟೇ ಟ್ಯಾಲೆಂಟ್ ಇದ್ದು ಬರೀದೇ ಇದ್ದರೆ ಒಳ್ಳೆ. ನೀವು ಸತ್ಯನಾರಾಯಣ ಓದಬೇಡಿ ಅಂತ ಹೇಳ್ತಾರಲ್ವಾ, ಅಥವಾ ಅವ್ರು ಚೆನ್ನಾಗಿ ಬರೆಯಲ್ಲ ಅಂತ ಹೇಳ್ತಾರಲ್ವ, ಅದು ಒಂದು ರಿಯಾಕ್ಷನ್.
ಹ್ಮ್
ನಾನು ಅದನ್ನು
ಹ್ಮ್ ಇದರ ಉದ್ದೇಶ ಏನಿತ್ತು ಜೈಲು ಕತೆಗಳ ಹಿಂದೆ?
ಅವರೆಲ್ಲ ಅಪರಾಧ ಮಾಡಿರೋರು ಕ್ರಿಮಿನಲ್ಸು, ನಾವೆಲ್ಲ ತುಂಬ ಸಜ್ಜನರು ಅಂತ ನಾವು ತಿಳ್ಕೊಂಡಿರ್ತೀವಿ.
ಹ್ಮ್ ಹಾ,
ನಮಗೇನು ಹಾಗೇನು ಅನಿಸಿಲ್ಲ. ಸಾಹಿತಿ ಮಾಡ್ಬೋದಾದೇನು ಅಂತಂದರೆ ಅವನು ಜೀವನದ ವೈವಿಧ್ಯವನ್ನು, ಜೀವನದ ಬಹುಮುಖತೆಯನ್ನು, ಸಂದಿಗ್ಧತೆಯನ್ನು ತೋರಿಸ್ಬೋದು.
ಕತೆಗಾರ ನೀವು ಮತ್ತು ಬಹಳ ಯಶಸ್ವಿ ಕತೆಗಾರ ಕೂಡ, ಬಹಳ ಎಕ್ಸ್ಪೆರಿಮೆಂಟ್ಗಳನ್ನು ಕೂಡ ಮಾಡಿದವರು. ಒಬ್ಬ ಲೇಖಕರಿಂದ ಇನ್ನೊಬ್ಬ ಲೇಖಕನಿಗೆ ಆ ನಿರೂಪಣಾ ಶೈಲಿಯಲ್ಲಿ ಭಿನ್ನತೆಗಳಿದೆ.
ಹ್ಞೂ
ಈ ಭಿನ್ನತೆಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ಅಲ್ಲ ಮೇಡಮ್, ಈಗ ಲೇಖಕ ಯಾವ ಕ್ರಮದಲ್ಲಿ ಬರಿಬೇಕು, ಅವನು ಯಾವ ರೀತಿಯಲ್ಲಿ ಬರಿಬೇಕು ಅನ್ನೋದು ಅವನ ಚಾಯ್ಸ್ ಅದು ಬೇಸಿಕಲಿ.
ಹ್ಮ್
ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕು. ನಂತರನೇ ಇನ್ನೊಬ್ಬರು ಬರಿಬೇಕು ಅಂತ ಅಥವಾ ಅವ್ರ ಥರನೇ ನಾನು ಬರಿಬೇಕು ಅನ್ನೋ ಎರಡೂ ತಪ್ಪು, ಎರಡೂ ತಪ್ಪು. ನಮಗೆ ಕೆಲವು ಅನುಭವಗಳು ಒಂದು ಅದು ಬರುತ್ತೆ, ಅನುಭವಗಳಿಗೆ ಕೂಡ ಒಂದು ಆಕೃತಿ ಇರುತ್ತೆ,
ಹ್ಮ್ ಆಕೃತಿ ಇರುತ್ತೆ.
ಅನ್ನೋ ಒಂದು ಶೇಪ್ ಅಥವಾ ಒಂದು ಫಾರಮ್ ಇರುತ್ತೆ.
ಹ್ಮ್
ಒಂದೊಂದು ಅನುಭವ ಒಂದೊಂದು ಥರ ಇರುತ್ತೆ.
ಹ್ಮ್
ಕೆಲವನ್ನ ನೀವು ಸಂಭಾಷಣೆಯ ರೂಪದಲ್ಲಿ ಬರಿಬೋದು, ಕೆಲವನ್ನ ಚಿತ್ರಗಳನ್ನ ಕೊಟ್ಟು ಬರಿಬೋದು ಇಮೇಜಸ್ನಲ್ಲಿ, ಕೆಲವೊಂದು ಸುಮ್ಮನೆ ನಿರೂಪಿಸಬೇಕಾಗತ್ತೆ.
ಹ್ಮ್
ಅದರಿಂದ ಅನುಭವಕ್ಕೆ ತಕ್ಕಂತೆ ನೀವು ಆಕೃತಿಯನ್ನು ಹುಡುಕ್ಬೇಕಾಗತ್ತೆ.
ಹ್ಮ್
ಆಮೇಲೆ ನಿಮ್ಮ ಟ್ಯಾಲೆಂಟು ಒಂದಿರುತ್ತಲ್ಲ, ಅದನ್ನು ಸೇರಿಸ್ಕೊಂಡು ಹುಡುಕ್ಬೇಕಾಗತ್ತೆ.
ಹ್ಮ್
ಅದರಿಂದ ಕನ್ನಡದಲ್ಲಿ ಏನಾಗಿದೆ ಅಂದರೆ ಕತೆಗಳು ಬೆಳವಣಿಗೆ ಚೆನ್ನಾಗಿದೆ, ಬಟ್ ನೆರೇಟಾಲಜಿ ಅಂತ ಹೇಳ್ತೀವಿ ನಾವು, ನಿರೂಪಣಾ ಶಾಸ್ತ್ರ.
ಹ್ಮ್ ಹಾ, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ನಿರೂಪಣಾ ಶಾಸ್ತ್ರ ಅಷ್ಟು ಡೆವಲಪ್ ಆಗಿಲ್ಲ ಮೇಡಮ್.
ಹ್ಮ್
ನಾವೆಲ್ಲ ಏನು ಅನ್ಕೊಂತೀವಿ, ಮಾಸಿದೊಂದು ಟೆಕ್ನಿಕ್ ಇದೆ, ನವ್ವಿರ್ದೊಂದು ಟೆಕ್ನಿಕ್ ಇದೆ ಅನ್ಕೊಂಡ್ಬಿಡ್ತೀವಿ.
ಹ್ಮ್
ಆದರೆ ನಿರೂಪಣೆ ಅಂತಕ್ಕಂಥದ್ದು ಮನುಷ್ಯನಿಗೆ ಜನ್ಮಜಾತವಾದ್ದು, ಅವನು ಹುಟ್ಟಿನಿಂದ ಬಂದಿರುವಂಥದ್ದು.
ಹ್ಮ್ ಹ್ಮ್ ಕೂತು ಮಾತಾಡ್ತೀವಿ.
ನಮ್ಮ ಹಿಂದಿನ ನಮ್ಮ ಹಿಂದಿನವರು ಕೂಡ ನಾನಾ ಥರದ ಕಥೆಗಳನ್ನ ಬರೆದಿದ್ದಾರೆ.
ಹ್ಮ್ ಹ್ಮ್
ಈ ಫಿಲಾಸಫಿನೂ ಕೂಡ ಅವ್ರ ಕಥೆಗಳ ರೂಪದಲ್ಲೇ ಬರೆದಿದ್ರು, ಶ್ಲೋಕಗಳ ರೂಪದಲ್ಲಿ.
ಹಾ ಹ್ಮ್
ಅದರ ಈಗ ಪಂಚತಂತ್ರದ ಕಥೆಗಳಿದೆ, ಕಥಾ ಸರಿಸಾಗದ ಕಥೆಗಳಿದೆ.
ಹೌದು
ಆಮೇಲೆ ಉಪಕಥೆಗಳಿಗೆ ಒಂದು ಟೆಕ್ನಿಕ್ ಇದೆ ನಮ್ಮ ಮಹಾಭಾರತ ರಾಮಾಯಣದಲ್ಲಿ.
ಹೌದು. ಹ್ಮ್ ಅವುಗಳನ್ನು ಹೇಗೆ ಇನ್ಕ್ಲೂಡ್ ಮಾಡೋದು?
ಅವನ್ನೆಲ್ಲ ಹೆಂಗೆ ಈಗ ಈಗ ಸಂಕಥನ ಅಂತಂದ್ರೆ ಏನು ಅಂತಂದರೆ, ಮಹಾಭಾರತ ಒಂದು ಡಿಸ್ಕೋರ್ಸ್ ಥರ ಅದು.
ಹ್ಮ್ ಹ್ಮ್
ಮಹಾಭಾರತದ ಬಗ್ಗೆ ವ್ಯಾಖ್ಯಾನ ಉಪನ್ಯಾಸಗಳನ್ನ ನೀವು ಕೇಳಿರ್ತೀರಲ್ಲ, ಅದು ಯಾಕೆ ಚೆನ್ನಾಗಿ ಬರುತ್ತೆ ಅಂದರೆ ಅಲ್ಲಿ ಮಹಾಭಾರತದಲ್ಲೇ ಇದೆ ಅದು ಆಗಲೇ ಅದು ಡಿಸ್ಕೋರ್ಸ್ ಎಲಿಮೆಂಟ್ ಇದೆ.
ಹಾ,
ಆ ಡಿಸ್ಕೋರ್ಸ್ ಎಲಿಮೆಂಟ್ ಹೇಳ್ತಕ್ಕಂಥದ್ದು ಕೂಡ ಒಂದು ರೀತಿಯ ಸ್ಟೋರಿ ಟೆಲ್ಲಿಂಗ್.
ಇಲ್ಲೇ ನನ್ನ ಮುಂದೆ ಒಂದು ಪ್ರಶ್ನೆ ಕೇಳಿ ನೀವು ಕಂಟಿನ್ಯೂ ಮಾಡಿಸಿ. ನಿರೂಪಣಾ ಶಾಸ್ತ್ರ ಹೇಳಿದ್ರಿ, ನರೇಶನ್ ಮಾಡೋದು ಹೇಗೆ ಅಂತ.
ಹ್ಞೂ
ಇದ್ರಲ್ಲಿ ಏನಾದ್ರೂ ಪ್ರಕಾರಗಳು ಅಂತ ಇದೆಯಾ ನಿಮ್ಮ ಪ್ರಕಾರ?
ಅಲ್ಲ ಇಲ್ಲ ಮೇಡಮ್, ನೀವು ಯಾವ ಕ್ರಮದಲ್ಲಿ ಬೇಕಾದ್ರೂ ಬರೀಬೋದು. ನಾವು ಕತೆ ಚೆನ್ನಾಗಿರ್ಬೇಕು, ಮತ್ತು ಅದು ಓದೋರಿಗೆ ಟಚ್ ಆಗಬೇಕು, ಓದೋರಿಗೆ ರೆಲೆವೆಂಟ್ ಅಂತ ಅನಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಓದುಗರಿಗೆ ರಿಲೆವೆಂಟ್. ಕೆಲವು ಟೈಮ್ ಫಸ್ಟ್ ಪರ್ಸನ್ ಬರೆದಾಗ ಓದುಗರು ರಿಲೇಟ್ ಆಗುತ್ತೆ, ಕೆಲವು ಟೈಮು ಮೂರನೇ ತೃತೀಯ ಪರ್ಸ ಥರ್ಡ್ ಪರ್ಸನ್ ಬರೆದಾಗ ರಿಲೇಟ್ ಆಗುತ್ತೆ, ಕೆಲವು ಟೈಮ್ ಬರೀ ಡಾಕ್ಯುಮೆಂಟ್ ಮಾಡಬೇಕಾಗತ್ತೆ, ಬರೀ ಡಾಕ್ಯುಮೆಂಟ್ ಮಾಡಬೇಕಾಗತ್ತೆ.
ಹ್ಮ್ ಬಟ್ ಇದನ್ನ ಹೇಗೆ ಅಭ್ಯಾಸ ಆಗೋದು ಹೇಗೆ?
ಹ್ಞೂ ಅದು ನಿಮ್ಗೆ ಗೊತ್ತಾಗತ್ತೆ ಮೇಡಮ್. ಕತೆ ಕತೆಗಾರರಾಗಿದ್ದರೆ ಅವರು ಮಾರ್ಕ್ವೆಸ್ ಹೇಳ್ತಾರಲ್ಲ, ನೀವು ಮೊದಲು ನೀನು ತಿಳ್ಕೊಬೇಕಾದ್ರೆ ನೀನು ಕತೆಗಾರನೋ ಅಲ್ವೋ ಅಂತ ಅದನ್ನು ನೀವು ತಿಳ್ಕೊಂಡಿದ್ರೆ ಆ ಎಕ್ಸ್ಪೀರಿಯನ್ಸ್ ಬಂದಾಗ ಅದಕ್ಕೆ ಯಾವ ಫಾರಮ್ ಹೋಗ್ಬುತ್ತೆ ಅಂತ ತಿಳ್ಕೊಳ್ತಾರೆ.
ಹ್ಮ್ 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 ಹಾ
ತಿಳ್ಕೊಂಡು ಅದ್ರ ರೀತಿ ಬರೀ. ಅದು ನೀವು ತುಂಬ ಕತೆಗಳು ಬರೋದ್ರೆ ಪ್ರಾಬ್ಲಮ್ ಬರುತ್ತೆ. ಇಡೀ ಜೀವನದಲ್ಲೇ ನೀವು ಹದಿನೈದು ಇಪ್ಪತ್ತು ಕತೆಗಳು ಬರೆದ್ರೆ ಒಂದೇ ರೀತಿ ಬರೆದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದು.
ಹ್ಮ್ ಹಾ
ಈಗ ನಮಗೆ ನೂರಾರು ಕತೆಗಳು ಬರೆಯೋರಿಗೆ ನಾವು ಆ ಫಾರಮ್ ಯಾವ ತಕ್ಕ ಒದಗಿ ಬರುತ್ತಲ್ಲ ಅದಕ್ಕೆ ತಕ್ಕಂತೆ ಬರೀಬೇಕು.
ಹ್ಮ್
ನಾನು ಕೆಲವು ಎರಡು ಪೇಜ್ ಕತೆಗಳಿದೆ, ಒಂದು ಪೇಜ್ ಕತೆಗಳಿದೆ, ಇಪ್ಪತ್ತು ಮೂವತ್ತು ಪೇಜಿನ ಕತೆಗಳಿದೆ, ಎಲ್ಲ ಥರದ್ದು ಬರಿಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಮೇಲೆ ಯಾವ ಕಾಲಕ್ಕೆ ಸಂಬಂಧಪಟ್ಟದ್ದು, ಯಾವ ಜನವರ್ಗಕ್ಕೆ ಸಂಬಂಧಪಟ್ಟದ್ದು, ಅದೆಲ್ಲನೂ ನೋಡಬೇಕಾಗತ್ತೆ ನಾವು.
ಹ್ಮ್
ಅದೇ ಅನುಭವನೇ ತನ್ನ ಪ್ರಕಾರವನ್ನು ಕೂಡ ತನ್ನ ಆಕೃತಿಯನ್ನು ಕೂಡ ಆಯ್ಕೊಳ್ಳುತ್ತದೆ ಆಯ್ಕೊಳ್ಳುತ್ತೆ ಅದೇ ಆಯ್ಕೊಳ್ಳುತ್ತೆ.
ಹಾಗಾದ್ರೆ ಕತೆ ಕೂಡ ಅದರ ಓದುಗನನ್ನ ಆಯ್ಕೆ ಮಾಡುತ್ತಾ?
ಹ್ಞೂ
ಈಗ ನೀವು ವರ್ಗಕ್ಕೆ ವರ್ಗ ಯಾವ ವರ್ಗಕ್ಕೆ ಅಂತ ಹೇಳಿದ್ರಿ, ಒಂದು ಕತೆ ಎಲ್ಲರಿಗೂ ಸೇರಿದ್ದಲ್ವಾ?
ಹ್ಞೂ ಹ್ಞೂ
ಅದು ಒಂದು ಕತೆ ಕೆಲವರಿಗೆ ಮಾತ್ರ ಸಂಬಂಧಪಡುತ್ತಾ? ಅಂದ್ರೆ ಕೆಲವರು ಮಾತ್ರ ಅದನ್ನ ಆ ಒಂದು ಕಥೆಯನ್ನ ಓದಿಸ್ಕೊಳ್ಳುತ್ತಾ ಅದು?
ನೀವು ಆ ನಂಬಿಕೆ ಇಟ್ಕೊಂಡ್ಬಿಟ್ಟಿದ್ದು, ಆ ನಂಬಿಕೆ ನಿಮಗಿದ್ರೆ ನೀವು ಬರೀಲೇಬಾರ್ದು.
ಹ್ಮ್
ನಾನು ಹೇಳಿದ್ರೆ ನೀವು ಅದು ಬರೆದ ಮೇಲೆ it belongs to everybody.
ಹ್ಮ್
ಇನ್ನೊಬ್ಬ ಓದಿದಾಗ ನಾನು ಓದಲಿಲ್ಲ ಅಂದರೆ ಓಕೆ, ಅದು ಅವ್ನ ಚಾಯ್ಸು. ಇನ್ನೊಬ್ಬ ಓದಿಗ ಓದಿದಾಗ ಅವ್ನ ರೇಟ್ ಆಗ್ಲಿಕ್ಕೆ ಆಗಲಿಲ್ಲ ಅಂದರೆ ಅದು ಅವನ ಮನಸ್ಸಿನ ಪ್ರಾಬ್ಲಮ್ ಇರ್ಬೋದು, ನನ್ನ ಬರವಣಿಗೆಯ ಪ್ರಾಬ್ಲಮ್ ಇರ್ಬೋದು.
ಇರ್ಬೋದು.
ಎರಡನ್ನೂ ನಾವು ರೆಕಗ್ನೈಸ್ ಮಾಡಬೇಕು. ಆಮೇಲೆ ನಮಗೆ ಇಷ್ಟವಾಗುವಂಥದ್ದೇ ನಾವು ಓದ್ತೀವಿ, ನಮ್ಮ ಮನೋಧರ್ಮಕ್ಕೆ ಅನುಗುಣವಾಗಿ ನಮ್ಮ ಹಿನ್ನೆಲೆಗೆ ಅನುಗುಣವಾಗಿ ನಾವು ಓದ್ತೀವಿ ಅಂತಂದರೆ ನೀವು ಒಳ್ಳೆ ರೀಡ್ರು ಆಗಲ್ಲ, ಒಳ್ಳೆ ರೈಟ್ರು ಆಗಲ್ಲ. ಆಮೇಲೆ ನನಗೆ ನಾನು ಬರೆದದ್ದು ಎಲ್ರಿಗೂ ತಟ್ಟುತ್ತೆ.
ಹ್ಮ್ ಇದನ್ನು ಸ್ವಲ್ಪ ವಿವರಿಸಿ ನೀವೀಗ ಹೇಳಿರೋದು.
ಹಾಂ, ಈಗ ನಾನು ಬರೆದದ್ದು ಎಲ್ರಿಗೂ ರಿಲೆವೆಂಟ್ ಆಗುತ್ತೆ ಮತ್ತು ಎಲ್ರಿಗೂ ತಲುಪುತ್ತೆ.
ಹಾ ಹ್ಮ್ ಹ್ಮ್
ಆ ಥರ ಒಂದು ಮೆಟಾಫಿಸಿಕಲ್ ಬಿಲೀಫ್ ಇರಬೇಕು ನಿಮಗೆ, ನಮ್ಮ ಪರಿಣಾಮ ಇರಬೇಕು.
ಓಯ್ ನಮ್ಮಲ್ಲಿ ಇರಬೇಕು, ಬರೆಯುವವನ ಹತ್ರ ಅಂತ.
ಇಲ್ಲದೆ ಹೋದರೆ ನನಗೆ ಇವ್ರು ಓದಲಿ ಅವ್ರು ಓದಲಿ ಆ ಥರ ಆಗಲ್ಲ, ಅದು ಆಗಲ್ಲ. I can touch anybody, ಆ ಥರ ಒಂದು ಕಾನ್ಫಿಡೆನ್ಸ್ ಇರಬೇಕು. ಅದು ಅದು ರೆಲೆವೆಂಟ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಬೇಕು. ಹಾಗಿಲ್ಲದೆ ಇಲ್ಲ ನನ್ನ ಕೆಲವರೇ ಮಾತ್ರ ಓದ್ತಾರೆ, ಇನ್ನು ಕೆಲವರು ಓದಲ್ಲ ಅಂತಂದರೆ ಅದೆಲ್ಲ ಸುಮ್ಮನೆ ಮಾತಿನ ಚಪ್ಪಲಿ ಕೇಳ್ಬೋದು ಹೊರತು.
ಬಟ್ ಆ ಒಂದು ಮಾತಿದೆ, ಒಂದು ಕತೆ ಅದರ ಓದುಗನನ್ನ ಆಯ್ಕೆ ಮಾಡುತ್ತೆ, ಎಲ್ಲವೂ ಎಲ್ಲರಿಗೆ ಸೇರಿದ್ದಲ್ಲ, ಎಲ್ಲವೂ.
ಅಲ್ಲ, ಅದು ಅದು ನಿಜ ಮೇಡಮ್. ಈಗ ಅದು ಪ್ರಕಾರಗಳ ಬಗ್ಗೆ ನಿಜ.
ಹ್ಮ್
ಕೆಲವರು ಕಾವ್ಯ ಓದ್ತಾರೆ, ಕೆಲವರು ಕಾದಂಬರಿ ಓದ್ತಾರೆ, ಕೆಲವರು ಆತ್ಮಚರಿತ್ರೆ ಓದ್ತಾರೆ, ಕೆಲವರು ಸೈನ್ಸ್ ಬುಕ್ಸ್ ಓದ್ತಾರೆ.
ಹ್ಮ್ ಬಟ್ ಒಂದು ಕಾದಂಬರಿಯನ್ನೇ ಸರ್ ಕೆಲವರಿಗೆ ತುಂಬಾ ಇಷ್ಟ ಆಗುತ್ತೆ, ಕೆಲವರಿಗೆ ಅದೇ ಕಾದಂಬರಿ ಇಷ್ಟ ಆಗದೆ ಹೋಗುತ್ತೆ.
ಹ್ಞೂ ಹ್ಞೂ ಅದು ಅದನ್ನು ಆ ಸಬ್ಜೆಕ್ಟಿವಿಟಿನ ಅಲೋ ಮಾಡ್ಬೋದು ನೀವು ಅಂತ, because reading is subjective.
ಹ್ಮ್ Hmm ಹ್ಮ್
But ಆದ್ರೆ ಬರೆಯೋರಿಗೆ ನಾನು ಎಲ್ಲರನ್ನೂ ತಲುಪ್ತೀನಿ, ಎಲ್ಲರನ್ನೂ ಮುಟ್ತೀನಿ ಅನ್ನೋ ಒಂದು ಆಸೆನಾದರೂ ಇರಬೇಕು, ನಂಬಿಕೆ ಇಲ್ಲದೆ ಹೋದರೆ.
ಓಕೆ. ಹ್ಮ್ ಹ್ಮ್
ಅದಿಲ್ಲದೆ ಹೋದರೆ ನನ್ನ ಕೆಲವರು ಮಾತ್ರ ಓದ್ತಾರೆ, ಅವ್ರ ಪ್ರೆಜುಡಿಸ್ ಇದೆ ಅಂತ, ಆ ಪ್ರೆಜುಡಿಸ್ ಗೆಲ್ಲಕ್ಕೆ ನೀವು ಬರೀಬೇಕಲ್ಲ.
ಈಗ ನನ್ನ ಬಗ್ಗೆ ಏನೇ ಪ್ರೆಜುಡಿಸ್ ಇದ್ರು ನನ್ನ ಬರವಣಿಗೆ ಚೆನ್ನಾಗಿದ್ದರೆ ಇನ್ನೊಬ್ಬ ಓದುಗ ಒಪ್ತಾನೆ ಅನ್ನೋ ಒಂದು ಭರವಸೆ ಇರಬೇಕು. ಅದು ಒಂದು ಮೆಟಾಫಿಸಿಕಲ್ ಬಿಲೀಫ್. ಅದು ನಿಮ್ಗೆ ಇಲ್ಲದೆ ಹೋದರೆ, ಇಲ್ಲ ನಾನು ಬರೆದನ್ನು ಕೆಲವರು ಮಾತ್ರ ಓದ್ತಾರೆ, ಇವರು ಓದಿದ್ರೆ ಸಾಕು, ಆ ಥರ ಎಲ್ಲ ಅದು ನಿಮ್ಮನ್ನು ನೀವೇ ಲಿಮಿಟ್ ಮಾಡ್ಕೊಳ್ತೀರಿ. ಅದು ಒಂದು ಒಂದು ಎಲ್ರಿಗೂ ರಿಲೇಟ್ ಮಾಡ್ಕೊಳ್ಳೋ ಕ್ರಮ ಅಲ್ವಾ, ಎಲ್ಲರನ್ನೂ ಬೆಸೆಯೋ ಕ್ರಮ ಓದೋದು ಮತ್ತು ಬರೆಯೋದು. ನಾನು ಎಲ್ಲರನ್ನೂ ಬೆಸೆಯಬಲ್ಲೆ, ನನ್ನ ಬರವಣಿಗೆ ನಾಲ್ಕು ಜನ ತಲುಪಬಲ್ಲೆ ಅನ್ನೋ ಒಂದು ಭರವಸೆ ಇಲ್ಲದೆ ಹೋದರೆ ನಿಮ್ಗೆ ಎಷ್ಟೇ ಟ್ಯಾಲೆಂಟ್ ಇದ್ದರೂ ಬರೀದೇ ಇದ್ರೇ ಒಳ್ಳೇದು.
ಓಕೆ, ಇಲ್ಲೇ ಕತೆ ಕತೆಗಾರ ಮತ್ತು ಅವನ ಕತೆ, ಆರ್ಟ್ ವರ್ಸಸ್ ಆರ್ಟಿಸ್ಟ್ ಅಂತ ಹೇಳಿದ ಹಾಗೆ ಕತೆಗ ಕತೆಗಾರನನ್ನು ನೋಡುವ ರೀತಿ, ಮನುಷ್ಯ ಆಗಿ ನೋಡುವ ರೀತಿ, ಇದರಲ್ಲಿ ಬಹಳ ಭಿನ್ನತೆಗಳು ಬರುತ್ತೆ. ಒಂದೊಂದ್ಸತಿ ಕತೆಗಾರನ ವೈಯಕ್ತಿಕ ಜೀವನ ಸಮಸ್ಯೆ ಆಗಿ ಕಾಡೋದಿದೆ. ಆಗ ಅವನ ಕತೆ ಎಷ್ಟೇ ಅದ್ಭುತವಾಗಿದ್ರೂ ಆ ಓದುಗನಿಂದ ದೂರ ಆಗುವ ಒಂದು ಅಪಾಯ ಕೂಡ ಇರುತ್ತೆ. ಇದನ್ನ ಓದುಗ ಹೇಗೆ ತಕೋಬೇಕು, ಸಾಹಿತ್ಯ ವಲಯ ಇದನ್ನು ಹೇಗೆ ನೋಡುತ್ತೆ ಅಂತ?
ಇದು ಎರಡು ರೀತಿ ಇದೆ ಮೇಡಮ್. ಈಗ ಕೆಲವು ಕಥೆಗಳನ್ನ ನೀವು ಬರಿಬೇಕಾದ್ರೆ ಅನುಭವಕ್ಕೆ ತುಂಬ ಹತ್ತಿರವಾಗಿರ್ಬೇಕಾಗತ್ತೆ. ಕೆಲವು ಕಥೆಗಳನ್ನ ಬರಬೇಕಾದ್ರೆ ನೀವು ಅನುಭವದಿಂದ ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೊಂಡು ಬರೀಬೇಕಾಗತ್ತೆ. ಒಳ್ಳೆ ಕಥೆ ಬರಬೇಕಾದ್ರೆ ಓದುಗನಿಗೂ ಅದು ಅನ್ವಯಿಸುತ್ತೆ, ಓದುಗನಿಗೂ ಈ ಮಾತು ಅನ್ವಯಿಸುತ್ತೆ.
ಓದುಗನಿಗೆ ಹ್ಮ್ ಅಂದ್ರೆ ಆ ಸ್ಪೇಸ್ ಕೊಟ್ಕೊಂಡು
ಅವನಿಗೆ ಈಗ ಸ್ಪೇಸ್ ಕೊಟ್ಕೊಂಡೇ ಓದ್ಬೇಕು ಅವನು. ಅದನ್ನು ಓದುಗನು ಕೂಡ ತುಂಬ ಲೈಕ್ ಆಗ್ತಾ ಇದೆ ಅಂದರೆ ಒಂದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಅವನು. ನಾನು ಒಬ್ಬ ಲೇಖಕನ ಮತ್ತೆ ಮತ್ತೆ ಓದ್ತಾ ಇದ್ದೀನಿ ಅಂತಂದರೆ there may be some me weakness in me for that writer.
ಹ್ಮ್ Okay
ಆ ನನ್ನ ವೀಕ್ನೆಸ್ಸು ಅಥವಾ ನನ್ನ ಒಲವು ಒಬ್ಬ ರೈಟರ್ ಬಗ್ಗೆ ಇನ್ನೊಬ್ಬ ರೈಟರ್ನ ಸ್ವೀಕರಿಸ್ತಿದ್ದಾಗ ನಾವು.
ಓಕೆ ಹ್ಮ್
ಸೊ ಅದರಿಂದ ಒಬ್ಬ ಓದುಗ ಕೂಡ ಬರಹಗಾರ ಯಾವ ರೀತಿ ತೆರೆದ ಮನಸ್ಸಿನವನಾಗಿರ್ಬೇಕು ಮತ್ತು ಎಲ್ಲರ ಬಗ್ಗೆ ನಂಬಿಕೆ ಇಟ್ಕೊಂಡಿರ್ಬೇಕು, ಒಬ್ಬ ಓದುಗನಿಗೂ ಕೂಡ ಅದೇ ರೀತಿಯ ಒಂದು ವಿಶಾಲವಾದ ನಂಬಿಕೆ ಇರಬೇಕು. ನಾನು I can pick up from any reader, ನಾನು ಎಲ್ಲನೂ ಸ್ವೀಕರಿಸ್ತೀನಿ ಅಂತಕ್ಕಂಥ ಒಂದು ಇದಿರಬೇಕು. ಅದೇ ಅಲ್ಲದೆ ಹೋದರೆ ಓದ್ಬೋದು, ಲಿಮಿಟೆಡ್ ರೀಡಿಂಗ್ ಆಗಿಬಿಡುತ್ತೆ, ಲಿಮಿಟೆಡ್ ರೀಡಿಂಗ್ ಆಗುತ್ತೆ, ಪ್ರೆಜುಡಿಸ್ ರೀಡಿಂಗ್ ಆಗುತ್ತೆ. ಅದು ಈ ಚಳುವಳಿಗಳು ಬಂದಾಗ ಹಾಗಾಗುತ್ತೆ.
ಹ್ಮ್
ಈ ಸಾಹಿತ್ಯ ಚಳುವಳಿಗಳು ಬಂದಾಗ ಏನು ಮಾಡ್ತಾರೆ, ಒಂದು ರೀತಿಯ ಬರೆಯುವ ಕ್ರಮವನ್ನು, ಒಂದು ರೀತಿ ಕತೆ ಬರೆಯುವ ಕ್ರಮವನ್ನು, ಒಂದು ರೀತಿಯ ಕಾವ್ಯ ಬರೆಯುವ ಕ್ರಮವನ್ನು ರೂಢಿ ತರ್ತಾರೆ ಅವರು. ಅದಲ್ಲದೆ ಬೇರೆ ಥರನೂ ಬರ್ತಾ ಇರುತ್ತೆ. ಆ ಕಾಲದಲ್ಲಿ ಬರ್ತಿರುತ್ತೆ, ಹಿಂದೂ ಬರ್ತದೆ, ಮುಂದೆ ಬರುತ್ತೆ. ಅದ್ರ ಕಡೆ ಓದೋರು ಹೋಗ್ದಿದ್ದಾಗ ಮಾಡ್ತಾರೆ. ಈ ಚಳುವಳಿ ಹೋಗ್ತಾ ಇರೋದು ಅದೇ ಕೆಲಸ. ಒಂದು ಚಳುವಳಿಯಿಂದ ಒಂದಿಷ್ಟು ಒಳ್ಳೆ ಕೃತಿಗಳು ಬರುತ್ತೆ, ಒಳ್ಳೆ ಲೇಖಕರು ಬರ್ತಾರೆ.
ಹ್ಮ್
ಆದ್ರೆ ಚಳುವಳಿಗಳು ಬಾಧಕನೂ ಆಗುತ್ತೆ, ಯಾಕಂದ್ರೆ ಅದರಿಂದ ಆಚೆಗೇನು ನೋಡೋಲ್ಲ ಅವರು, ಆಮೇಲೆ ಓದುಗರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಚಳುವಳಿ ನಮ್ಮ ಮನೋಧರ್ಮಕ್ಕೆ ಸಂಬಂಧಪಟ್ಟ ಬೇರೆ ಕೃತಿಗಳು ಇರ್ತಾವಲ್ಲ, ಅದನ್ನು ಓದಬೇಡಿ ಅಂತಲೂ ಹೇಳ್ತಾರೆ ಅವರು.
ಆಗಲ್ಲ ಅಂತ. ಹ್ಮ್
ಅದನ್ನು ಓದಬೇಡಿ, ಅದ್ರಿಂದ ನಿಮ್ಗೇನು ಗೊತ್ತಾಗಲ್ಲ, ನಾವೇ ಚೆನ್ನಾಗಿ ಬರ್ತೀವಿ. ಕೆಲವು ದುರದೃಷ್ಟವಶಾತ್ ದುರಾದೃಷ್ಟವಶಾತ್ ಅಥವಾ ಇವರಿಗೆಲ್ಲ ಪ್ರಭಾವ ಜಾಸ್ತಿ ಇದ್ದರೆ ಈ ಸೀನಿಯರ್ ರೈಟರ್ಸ್ಗೆ ಒಳ್ಳೆಯ ಕೃತಿಗಳಿಂದ ವಿಮುಖರಾಗ್ಬಿಡ್ತಾರೆ. ಈ ಕಾರಂತರಿಗೆ ಅವ್ರಿಗೆಲ್ಲ ಆ ಥರ ಆಯಿತು, ಕಾರಂತರಿಗೆ ಅವ್ರಿಗೆಲ್ಲ ಆ ಥರ ಆಯಿತು.
ಹಾ ಆಮೇಲೆ ಇಲ್ಲೇ ಇನ್ನೊಂದು ಅದರದ್ದೇ ಮುಂದುವರಿದ ಭಾಗ, ಕತೆಗಾರನ ಅಥವಾ ಕಾದಂಬರಿಕಾರನ ವೈಯಕ್ತಿಕ ಜೀವನವನ್ನ ಅವರು ಮುನ್ನೆಲೆಗೆ ತರೋದು. ಅದು ಕಾದಂಬರಿ ಅದ್ಭುತವಾಗಿದ್ದರೂ ಇವು ಇಂಥವ್ರು ಬರೆದ್ರು ಅನ್ನುವ ಕಾರಣಕ್ಕೆ ಅದನ್ನ ದೂರ ಇಡೋದು, ಅಥವಾ ಅದು ಚೆನ್ನಾಗಿಲ್ಲದಿದ್ರೂ ಇಂಥವು ಬರದು ಅಂತ ಮೇಲೆ ತರೋದು, ಈ ಈ ಎರಡನ್ನ ಸ್ಪೇಸ್ ಕೊಟ್ಕೊಂಡು ಓದುಗ ಓದ್ಬೇಕಲ್ವಾ
ಹ್ಞೂ ಅಲ್ಲ ಮೇಡಮ್, ಈ ಥರದ್ದು ನಮ್ಮಲ್ಲಿ ಮಾತ್ರ ಅಲ್ಲ, ಎಲ್ಲ ಕಾಲದಲ್ಲೂ ಎಲ್ಲ ದೇಶದಲ್ಲೂ ಇದ್ದೇ ಇರುತ್ತೆ.
ಎಲ್ಲ ಕಡೆಗೆ. ಹ್ಮ್
ಆದರೆ ಒಂದು ಕೃತಿಯು ಒಬ್ಬ ಓದುಗನನ್ನು ತಲುಪುವ ಅಥವಾ ಓದುಗನನ್ನು ಒಳವು ಮಾಡಿಕೊಳ್ತಕ್ಕಂಥ ರೀತಿಯೇ ಬೇರೆ.
ಹ್ಮ್
ಅದು ಅದು ನೀವು ವಿಜುವಲ್ ಮೀಡಿಯಾ ಥರ ನಾನು ಇವತ್ತು ಪುಸ್ತಕ ಬರೆದ್ರೆ ನಾಳೆ ನೂರು ಜನ ಓದ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಒಂದು ನಾನು ಪುಸ್ತಕ ನೂರು ಜನ ಓದೋದಕ್ಕೆ ಎರಡು ಮೂರು ವರ್ಷ ಆಗಿರ್ಬೋದು, ನಾವು ಓದ್ಬೋದು.
ಆಗ್ಬೋದು, ಹತ್ತು ವರ್ಷದ ನಂತರನೂ ಓದ್ಬೋದು. ಹ್ಮ್ ಹ್ಮ್
ಅದಕ್ಕೆ ನಾವು ಕಾಯಬೇಕು. ಅದು ಸಾಹಿತ್ಯ ಕೃತಿಗಳು ಸ್ವೀಕಾರವಾಗ್ತಕ್ಕಂಥ ಕ್ರಮನೇ ಬೇರೆ ಬೇರೆ.
ಬೇರೆ
ಅದರಿಂದ ನನ್ನ ಬಗ್ಗೆ ಪ್ರಿಜುಡಿಸ್ ಇದ್ರೆ ಆಲ್ ರೈಟ್, ಅದನ್ನು ಓದಬೇಡಿ ಅಂತ ಒಬ್ಬರು ಹೇಳ್ತಾರಲ್ಲ ಅವ್ರ ಕೊನೆ ಪಕ್ಷ, ಸತ್ಯನಾರಾಯಣ ಓದಬೇಡಿ ಅಂತ ಹೇಳ್ತಾರಲ್ವ, ಅಥವಾ ಅವ್ರು ಚೆನ್ನಾಗಿ ಬರೆಯಲ್ಲ ಅಂತ ಹೇಳ್ತಾರಲ್ವ, ಅದು ಒಂದು ರಿಯಾಕ್ಷನ್.
ಹ್ಮ್ ಹೌದು. ಹ್ಮ್
ನಾನು ಅದನ್ನು ತೊಗೊಳ್ಬೇಕು.
ಹ್ಮ್ ಹ್ಮ್
ಅದು ನನಗೆ ಭರವಸೆ ಇರ್ಬೇಕು ನನ್ನ ಬಗ್ಗೆ.
ಕೃತಿಯನ್ನ ಕೃತಿಯಾಗಿಯೇ ನೋಡಬೇಕು.
ನೋಡ್ತಾರೆ ಮೇಡಮ್, ಜನ ನೋಡ್ತಾರೆ.
ಹ್ಮ್
ಈಗ ನಮ್ಮ ಪುಸ್ತಕ ಚೆನ್ನಾಗಿಲ್ಲ ಅಂತ ಹೇಳ್ತಾರಲ್ಲ, ಅಂಥವ್ರು ಕೂಡ ನಾನು ತಿಳ್ಕೊಂಡಿರೋದು ಏನು ಅಂತಂದರೆ, ಎಷ್ಟೋ ಸಲ ಒಳಗಡೆ ಅವ್ರಿಗೆ ಚೆನ್ನಾಗಿದೆ ಅನ್ಸಿರುತ್ತೆ, ಅವ್ರು ಬೇಕು ಬೇಕು ಅಂತ ಆ ಥರ ಹೇಳ್ತಾರೆ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್ ನಿಮ್ಮ ಹಿಂದೆ ಬರೆದ ಕತೆಗಳು ಮತ್ತು ಇತ್ತೀಚೆಗೆ ನೀವು ಬರಿತಾ ಇರುವ ಶೈಲಿ, ನಿರೂಪಣಾ ಶೈಲಿ, ನಿಮಗೆ ತುಂಬ ಜನ ಹೇಳಿರ್ಬೋದು ಈ ಮಾತನ್ನ.
ಅದೆಲ್ಲ ಗೊತ್ತಾಗುತ್ತೆ ನಮಗೆ. ಬಟ್ ಅದೆಲ್ಲ ಮೈನರ್ ಥಿಂಗ್ಸ್ ಅಂತ ನಾನು ಹೇಳೋದು, ಮೈನರ್ ಥಿಂಗ್ಸ್ ಅದನ್ನು ಬಿಟ್ಬಿಡ್ಬೇಕು ನಾವು. ಹ್ಞೂ
ಖಂಡಿತವಾಗ್ಲೂ ಆ ನಿರೂಪಣೆಯಲ್ಲಿ ಒಂದು ಸ್ವಲ್ಪ ಹೊಸತನ ಅಂತ ಹೇಳಬೇಕು, ಬೇರೆ ಶೈಲಿಯನ್ನ ನೀವು ಬಳಸ್ ಬಳಸ್ತಾ ಇದ್ದೀರಿ ಇತ್ತೀಚೆಗೆ. ಆ ಇದು ಇದು ಏನು ಇದು
ಅಲ್ಲ ಮೇಡಮ್, ಅದು ಮಾಗೋದ್ರಿಂದಲೂ ಆಗಿರ್ಬೋದು,
ಮಾಗುದ್ರಿಂದ? ಹಾ ಹ್ಮ್
ಮಾಗೋದ್ರಿಂದ ಆಗಿರ್ಬೋದು. ಆಮೇಲೆ ನಾನು ಈಗ ಗಮನಿಸಿದ್ದೀನಿ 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 ಮತ್ತು ಆ ಥರ ಬದಲಾವಣೆ ಮಾಡ್ಕೋಬೇಕು ಅನ್ನೋ ಒಂದು ಅರ್ಜು ಇದೆ ನನಗೆ.
ಬಟ್ ಈ ಬದಲಾವಣೆ ನೀವು ಸಹ ಗಮನಿಸಿದ್ದೀರಿ. ಹಾ ಹ್ಮ್
ಈಗ ಒಬ್ಬ ಒಂದು ಪುಸ್ತಕವನ್ನು ಓದಿದಾಗ ನಾನು ಅದರಿಂದ ಏನು ಕಲಿಬೋದು ಅಂತ ನಾನು ನೋಡ್ತೀನಿ.
ಹ್ಮ್
ನಾನು ಒಂದು ಜನಪ್ರಿಯ ಕಥೆಯಿಂದ ಹಿಡಿದು ನಾನಾ ಥರದ ಕಥೆಗಳನ್ನ ಗಮನಿಸ್ತಾ ಇರ್ತೀನಿ.
ಹ್ಮ್ ಹ್ಮ್
ಈ ಮ್ಯಾಗ್ಝೈನಲ್ಲಿ ಬರೆಯೋದು, ಬೇರೆ ಬೇರೆ ರೈಟರ್ಸ್ದು, ಅವರೆಲ್ಲ ಯಾವ ಥರ ಸಿಚುಯೇಷನ್ ಕ್ರಿಯೇಟ್ ಮಾಡ್ತಾರೆ, ಒಬ್ಬ ಮನುಷ್ಯನ ಯಾವ ರೀತಿ ನೋಡ್ತಾರೆ, ಯಾವ ರೀತಿ ವರ್ಣಿಸ್ತಾರೆ, ಅದೆಲ್ಲ ನಾನು ಗಮನಿಸ್ತಾರೆ.
ಹಾ
ನಾನೇನು ಅಳವಡಿಸ್ಕೊಳ್ತಾ ಇರ್ಬೋದು ಅಂತ ನೋಡ್ತಾ ಇರ್ತೇನೆ.
ಹ್ಮ್
ಆವಾಗ ನನಗೆ ಎಷ್ಟೋ ಸಲ ಈ ವಿಮರ್ಶಕರು ಓದುಗರು ನಮ್ಮ ಬಗ್ಗೆ, ನಮ್ಮ ಮಿತಿಗಳ ಬಗ್ಗೆ ಹೇಳ್ತಾರಲ್ಲ, ಆ ಅವೇರ್ನೆಸ್ಸು ಇರುತ್ತೆ ನನಗೆ. ಅದು ಓವರ್ಕಮ್ ಮಾಡೋಕ್ಕಾಗತ್ತಂತ.
ಓಕೆ
ಯಾಕಂದರೆ ಎಲ್ಲ ವಿಮರ್ಶಕರು ನಮ್ಮನ್ನು ಬೈಯಕ್ಕೋಸ್ಕರನೇ ಹೇಳಿರಲ್ಲ, ನಮ್ಮ ಪ್ರಾಮಾಣಿಕವಾದ ನಮ್ಮ ಬೆಳವಣಿಗೆಯನ್ನು ಬಯಸೋಕೆ ಕೂಡ ಕೆಲವರು ನಮ್ಮ ಬಗ್ಗೆ ಅಭಿಪ್ರಾಯ ಹೇಳಿರ್ಬೋದು.
ಹ್ಮ್ ಹಾ ಹ್ಮ್
ಅಂಥವ್ರು ನಾವು ಗುರುತಿಸ್ಕೋಬೇಕಾಗತ್ತೆ.
ಹ್ಮ್
ಅದನ್ನೆಲ್ಲ ಹೇಗೆ ಓವರ್ಕಮ್ ಮಾಡೋದಕ್ಕೂ ಒಂದು ಅವೇರ್ನೆಸ್ ಇರಬೇಕು.
ಹ್ಮ್
ಯಾಕಂದರೆ creativity is a constant practice, ಅದು ಒಂದು ದಿವಸದಲ್ಲಿ ಆಗುವಂಥದ್ದಲ್ಲ.
ಹಾ ಹ್ಮ್
ಅದು ಓವರ್ ಇಯರ್ಸ್ ಮೆಚ್ಯೂರ್ ಆಗ್ತಾ ಹೋಗುತ್ತಲ್ಲ, ಆಗ ನಾವು ಬರಿತಾ ಹೋಗ್ತಕ್ಕಂಥದ್ದು.
ಓಕೆ. ಈ ಬದಲಾವಣೆಯನ್ನ ನಿಮ್ಮ ಓದುಗರು ನಿಮ್ಗೆ ಹೇಳಿದಾರಾ? ಅವ್ರು ಗಮನಿಸಿದಾರಾ?
ಕೆಲವರು ಗಮನಿಸಿದ್ದಾರೆ ಮೇಡಮ್.
ಹ್ಮ್
ಈ ಸಾಹಿತ್ಯ ಕೃತಿನಲ್ಲಿ ಒಂದೇನು ಅಂತಂದರೆ, you are not a media man ಅಲ್ವಾ, ಅಥವಾ ನೀವು ಪಾಲಿಟಿಕ್ಸ್ನಲ್ಲೂ ಇಲ್ಲ.
ಹ್ಮ್
ಅದರಿಂದ ಇನ್ನೊಬ್ಬರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅದು ನಿಮ್ಗೆ ಗೊತ್ತೇ ಆಗಲ್ಲ.
ಹ್ಮ್
ಒಬ್ಬ ಓದ್ಗ ಓದಿ ಎಲ್ಲೋ ಓದಿರ್ಬೋದು ಅವನು.
ಹಾ
ಈಗ ನನಗೆ ಈ ವಿಶ್ವ ಪುಸ್ತಕ ದಿನ ಆಯ್ತಲ್ಲ ಈಚೆಗೆ, ಅದರಿಂದ ಒಬ್ಬರು ಫೋನ್ ಮಾಡೋದು ಕಲಬುರಗಿಯಿಂದ ಒಬ್ಬರು, ಹಿಂಗೆ ಹಿಂಗೆ ಮಾತಾಡ್ತಾ ಇದ್ದೀನಿ ಸರ್, ನೀವು ವಿಶ್ವ ಪುಸ್ತಕ ದಿನ ಶುಭಾಶಯಗಳು ಅಂತಂದರು.
ಹ್ಮ್ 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 ಹಾ
ನನಗೆ ನಿಮ್ಗೆ ಗೊತ್ತಾಗಿಲ್ಲ ಯಾರು ಅಂತೇಳಿ ಅಂತೇಳಿ ಹೇಳಿದೆ. ಏನೋ ನಿಮ್ಮ ಜೈಲು ಕತೆಗಳ ಪುಸ್ತಕ ಓದಿದ್ದೀನಿ ಸರ್ ನಾನು, ಆ ಥರದ ಪುಸ್ತಕಗಳನ್ನೇ ನೀವು ಬರೆಯಿರಿ ಅಂತೇಳಿ ಹೇಳೋದು.
ಹಾ ಓಕೆ
ಅದರಿಂದ ರಿಲೇಟ್ ಆಗುತ್ತೆ ಅದು.
ಹ್ಮ್ ಹ್ಮ್ ಇಲ್ಲೇ ನಾನು ಆ ಪ್ರಶ್ನೆಯನ್ನ ಕೇಳ್ತೀನಿ.
You have to wait ಅಷ್ಟು.
ಜೈಲು ಕತೆಗಳು ನಿಮ್ಮ ಇತ್ತೀಚಿನ ಒಂದು ಪುಸ್ತಕ. ನಾನು ಸುಮಾರು ಬರಹಗಳನ್ನು ಓದಿದ್ದೀನಿ. ಕತೆಗಳಿಗಿಂತ ಭಿನ್ನ, ಆದರೆ ಅದರಲ್ಲಿ ಕತೆ ಇತ್ತು. ನೀವು ಜೈಲು ಕತೆಗಳು ಕೊಟ್ಟದ್ರಲ್ಲಿ ಜೈಲಿನ ಒಳಗಿನ ಅಲ್ಲಿನ ಎಲ್ಲ ವಾತಾವರಣನ ನೀವು ಹೊರಗಡೆಯಿಂದ ನಿಂತು ನೋಡಿರೋದು. ಇದು ಎಷ್ಟು ಕಥೆ, ಎಷ್ಟು ಪ್ರಬಂಧ, ಮತ್ತಿದ್ರ ಉದ್ದೇಶ ಏನಿತ್ತು ಜೈಲು ಕತೆಗಳ ಹಿಂದೆ?
ಅಂದರೆ ನಾವೇನು ತಿಳ್ಕೊಂಡ್ಬಿಟ್ಟಿರ್ತೀವಿ ಮೇಡಮ್, ಜೈಲಿನಲ್ಲಿ ಇರ್ತಾರಲ್ಲ ಅವರೆಲ್ಲ ಅಪರಾಧ ಮಾಡಿರೋರು ಕ್ರಿಮಿನಲ್ಸು, ನಾವೆಲ್ಲ ತುಂಬ ಸಜ್ಜನರು ಅಂತ ನಾವು ತಿಳ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹಾ
ನಮಗೇನು ಹಾಗೇನು ಅನಿಸಿಲ್ಲ.
ಹ್ಮ್
ಅಲ್ಲಿರೋರು ಇಲ್ಲಿರ್ಬೋದಿತ್ತು, ಇಲ್ಲಿರೋರು ಅಲ್ಲೇ ಇರ್ಬೋದಿತ್ತು.
ಹ್ಮ್
ನಮಗೆ ಗೊತ್ತಿರುತ್ತೆ ಎಷ್ಟು ದೊಡ್ಡ ದೊಡ್ಡ ಕ್ರಿಮಿನಲ್ಸ್ಗಳು ಹೊರಗಡೆ ಇದ್ದಾರೆ ಅಂತ.
ಹೊರಗಡೆ ಇರ್ತಾರೆ.
ಆಮೇಲೆ ಜೈಲಿನಲ್ಲಿ ಹೋಗಿ ತುಂಬ ಜನ ಸಿಕ್ಕಾಕೊಂಡವರು, ಅವ್ರು ಮಾಡಿರೋದು ತಪ್ಪು ಅಂತಲ್ಲ, ಅವ್ರ ಪರವಾಗಿ ಲಾಯರ್ಗಳಿರಲ್ಲ ಲಾಯರ್ಗಳಿರಲ್ಲ ಇಟ್ಟು ವಾದ ಮಾಡೋಕ್ಕಾಗಲ್ಲ ಅವ್ರಿಗೆ.
ಹ್ಮ್
ಆಮೇಲೆ ಜಡ್ಜ್ಗಳು ಒಂಥರ ಉದಾಸೀನ ಮಾಡ್ತಾರೆ ಅವರ ಜಡ್ಜ್ಮೆಂಟ್ಗಳು, ತುಂಬ ಜನ ಇಟ್ಕೊಂಡ್ಬಿಡ್ತಾರೆ ಕೇಸ್ಗಳನ್ನ.
ಹ್ಮ್ ಹ್ಮ್
ಆ ಥರ ಅನ್ನೆಸರಿಯಾಗಿ ಸಿಕ್ಕಾಕೊಂಡಿರೋರು ಹೊರಗಡೆ ಬೇಕಾದಷ್ಟು ಜನ ಇದ್ದಾರೆ ಜೈಲಲ್ಲಿ.
ಹ್ಮ್
ಈ ಅಂಡರ್ ಟ್ರಯಲ್ಸ್ ಅಂತೂ ಅದೇ ಥರ maximum number of under trials ನಮ್ಮ ಕಂಟ್ರಿನಲ್ಲೇ ಇರ್ತಕ್ಕಂಥದ್ದು.
ಹ್ಮ್
ಆಮೇಲೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ವೈಚಾರಿಕತೆ, ಮನೋಧರ್ಮ ಎಲ್ಲ ಇರುತ್ತೆ.
ಹ್ಮ್ ಏನದು ವೈಚಾರಿಕತೆ?
ಅವ್ರೇನು ಅವ್ರು ಏನು ಅಂತಂದರೆ ಏನೋ ಒಂದು ಅನ್ಯಾಯ ಆಗಿರುತ್ತೆ, ಅದು ಅದನ್ನು ಸಮಾಜ ಸರಿಪಡಿಸುತ್ತೆ ಅಥವಾ ನ್ಯಾಯಾಲಯ ಸರಿಪಡಿಸುತ್ತೆ ಅಥವಾ ಹಿರಿಯರು ಸರಿಪಡಿಸ್ತಾರೆ ಅನ್ನೋ ನಂಬಿಕೆ ಇರಲ್ಲ ಅವ್ರಿಗೆ.
ಇರೋದಿಲ್ಲ. ಹ್ಮ್ ಹ್ಮ್
ಅದನ್ನು ನಾವೇ ಸರಿಪಡಿಸ್ಬಿಡ್ತೀವಿ ಅಂತ ಹೋಗ್ತಾರೆ. ಸರಿಪಡಿಸ್ತೀವಿ ಅಂತ ಹೋಗ್ಬಿಟ್ಟು ಏನೋ ಒಂದು ಕ್ರೈಮೋ ಏನೋ ಮಾಡ್ತಾರೆ ಅಥವಾ ಕೊಲೆ ಮಾಡ್ತಾರೆ ಅಥವಾ ಮೋಸ ಮಾಡ್ತಾರೆ, ಅದಕ್ಕೆ ಬಂದು ಆರಾಮಾಗಿರ್ತಾರೆ ಜೈಲಿನಲ್ಲಿ.
ಹ್ಮ್ ಹ್ಮ್ ಹ್ಮ್
I have done this, I have accepted ಅಂತ ಹೇಳಿ ಅವರೊಂದು ಮನೋಧರ್ಮ ಇರುತ್ತೆ. ಅದೆಲ್ಲನೂ ನೋಡಿ ಆಮೇಲೆ ಅವರು ಹತ್ತು ವರ್ಷ ಹನ್ನೆರಡು ವರ್ಷ ಆ ಥರ ಬದುಕಬೇಕಾದ್ರೆ ಅವ್ರದ್ದೇ ಒಂದು ದೈನಿಕವನ್ನು ಇದು ಮಾಡ್ಕೋಬೇಕು.
ಹಾ ಹ್ಮ್
ಅವ್ರು ಹೇಳೋ ರೀತಿ, ಮಲಗೋ ರೀತಿ, ಊಟ ಮಾಡೋ ರೀತಿ, ಅವರೊಂದು ವಲಯವನ್ನು ಕಟ್ಕೊಳ್ತಾರೆ.
ಹ್ಮ್
ನೀವು ಜೈಲು ಹೋಗಿ ನೋಡೋದು ಗೊತ್ತಾಗ್ತದೆ, their own world.
ಹ್ಮ್ ಸರ್, ಈ ಪುಸ್ತಕ ಬರೆಯುವಾಗ ನಿಮ್ಮ ಏನು ತಯಾರಿ ಹೇಗಿತ್ತು?
ಅದೆಲ್ಲ ನಿಮಗೆ ಸಂಗೀತ ಇರುತ್ತೆ. ನಾನು ಒಂದೆರಡು ಸಲ ನಾನು ಪ್ರಾಸಿಕ್ಯೂಷನ್ ಸೆಕ್ಷನ್ಲಿ ಅದರೆಲ್ಲ ಕೆಲಸ ಮಾಡಿದ್ದೀನಿ.
ಹ್ಮ್
ಅಂದರೆ ಕೋರ್ಟ್ನಲ್ಲಿ ಇವನ್ನೆಲ್ಲ ನೋಡಿರ್ತೀವಿ, ಅದನ್ನು ಜೈಲನ್ನು ವಿಸಿಟ್ ಮಾಡಿದ್ದೀವಿ ನಾವು, ಜೈಲುಗಳನ್ನೆಲ್ಲ ವಿಸಿಟ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಇಲಾಖೆನಲ್ಲಿ ಕೆಲಸ ಮಾಡಿರ್ತಾರಲ್ಲ, ಅನುಭವಗಳೆಲ್ಲ ಹೇಳ್ತಾರೆ.
ಹಾ ಹ್ಮ್
ಅದಕ್ಕೆ ವಿಶೇಷವಾದ ತಯಾರಿ ಅಂತೇನಿರಲಿಲ್ಲ.
ಹ್ಮ್
ಈ ಥೀಮ್ ಬಗ್ಗೆ ಒಂದು ಬರೀಬೇಕು ಅಂತ ಅನ್ನಿಸ್ತು.
ಹ್ಮ್
ಅದನ್ನು ಅದನ್ನು ಬರೆದ್ಮೇಲೆ ಏನು ಅನ್ನಿಸ್ತು ಅಂದರೆ ನಾನು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಬರ್ಬಿಟ್ಟೆ ಅನ್ನೋದು ಅಂತ ಒಂದು ಡೌಟ್ ಬಂತು.
ಹ್ಮ್
ಅದ್ರ ಬಗ್ಗೆ ಒಂದು ಆಕರ್ಷಣೆ ಹುಟ್ಟು ಹೋಗಿ ಅದಕ್ಕೆ ಒಂದು ಸೀಕ್ವೆಲ್ ಆಗಿ ಇನ್ನೊಂದನ್ನು ಬರೀಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಏನಂತಂದರೆ ಬೆಂಗಳೂರಿನ ಕೊಲೆಗಳು ಅಂತ.
ಮಾಡ್ತಾ ಇದ್ದೀರಿ. ಹ್ಮ್
ಒಂದು ಮಂತಲ್ಲಿ ಬೆಂಗಳೂರಲ್ಲಿ ಯಾವುದ್ಯಾವ ರೀತಿ ಮರ್ಡರ್ ಆಗುತ್ತೆ ಅಂತ ಅದನ್ನು ಅಧ್ಯಯನ ಮಾಡೋ ಒಂದು ಬರೀಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೀನಿ.
ಓಕೆ.
ಆಮೇಲೆ ಈ ಕೊಲೆ ಕೊಲೆ ಅನ್ನೋದು ಕೂಡ ಒಂದು narrative. Murder is also a narrative. ನೀವು ದಾಸ್ತೋಸ್ಕಿ ತೊಗೊಂಡ್ರೆ ಅವನ ಕಾದಂಬರಿಗಳು ಕೊಲೆ ಇದೆ, ಕಾಮು ಕಾದಂಬರಿಯಲ್ಲಿ ಕೊಲೆ ಇದೆ, ಶೇಕ್ಸ್ಪಿಯರ್ ಡ್ರಾಮಾಗಳಂತೂ ಬೇಕಾದಷ್ಟು ಕೊಲೆಗಳಿದೆ ಇದೆ ಇದೆ is a form of narrative ಮಾಡೋನ್ಗೆ ಅದನ್ನು ಅವನು ಬರೆಯಲ್ಲ, ಅವನು ಕೊಲೆ ಮಾಡ್ತಾನೆ.
ಹಾಂ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅವನು ಆ ಥರದ ನೆರೇಟ್ ಮಾಡೋದ್ರಿಂದ ಅವನ ಫಿಲಾಸಫಿಯನ್ನು ಅವನು ಎಕ್ಸಿಕ್ಯೂಟ್ ಮಾಡ್ತಾ ಇರ್ತಾನೆ, ಇನ್ನೊಬ್ಬನ ನೆರೇಷನ್ ಮುಗಿಸ್ತಾ ಇರ್ತಾನೆ. ಅಂದರೆ killing is also a narrative. ಅದು ಮರ್ಡರ್ ಇರುತ್ತಲ್ಲ, ಅದು ಒಂದು ನೆರೇಟಿವ್. ಅದೇ ಈಗ ಮಾಡಿದ್ವಿ, ಮೇ ಹದಿನೈದನೇ ತನಕ ಸ್ಟಡಿ ಮಾಡ್ತಾ ಇದ್ದೀನಿ ನಾನು. ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರ ತನಕ ಸ್ಟಡಿ ಮಾಡ್ತಾ ಇದ್ದೀನಿ. ಇದು ಯಾವ್ಯಾವ ಥರ ಮರ್ಡರ್ ಆಗುತ್ತೆ, ಅವನು ಅದನ್ನು ರಿಪೋರ್ಟ್ ಮಾಡ್ತಾರಲ್ಲ, ಅದಕ್ಕೆ ಭಾಷೆ ಬೇರೆ ಥರ ಉಪಯೋಗಿಸ್ತಾರೆ, ಅದನ್ನು ಭಾಷೆಯನ್ನು ಯಾವ ಥರ ಉಪಯೋಗಿಸ್ತಾರೆ, ಯಾಕೆ ಈ ಥರ ಒಂದು ದೊಡ್ಡ ಮೇಜರ್ ಸಿಟಿ, ಡೆವಲಪ್ಡ್ ಸಿಟಿನಲ್ಲಿ ಈ ಥರ ಇಷ್ಟೊಂದು ಬಿಕ್ಕಟ್ಟುಗಳು, ಇಷ್ಟೊಂದು ಹಿಂಸೆಗಳಿದೆ, ಯಾಕೆ ಜನಕ್ಕೆ ಮರ್ಡರ್ ಮಾಡಬೇಕು ಅನ್ನೋದೇ ಒಂದು ನೆರೇಟಿವ್ ನೋಡಿ.
ಹಾಂ
ಅದು ಮರ್ಡರ್ನ ಯಾರು ನೆರೇಟಿವ್ ಅಂತ ರೆಕಗ್ನೈಸ್ ಮಾಡಲ್ಲ.
ನನ್ನ ನಂದು ಪ್ರಶ್ನೆ ಅಲ್ಲೇ ಇದ್ದಿದ್ದು, ಈ ನೈತಿಕ ಅನ್ನುವ ಮೌಲ್ಯ ಬಂದಾಗ ಈಗ ಸಾಹಿತಿಯೊಬ್ಬ ಅದರಲ್ಲೂ ಕೂಡ ಒಂದು ನೆರೆಟಿವ್ ಇದೆ ಅಂತ ಹೇಳೋದು ಅದೊಂದು ಮೌಲ್ಯ ಆಗುತ್ತಾ, ಅಥವಾ ಅದರಲ್ಲಿ ಸಾಹಿತ್ಯವನ್ನ ನೋಡೋದು ಸರಿನಾ, ಅದು ಇನ್ಸೆನ್ಸಿಟಿವ್ ಅಂತ ಅನ್ಸಲ್ವಾ ಅಂತ?
ಇಲ್ಲ ಮೇಡಮ್, ನಾನು ಆ ದೃಷ್ಟಿಯಿಂದ ನೋಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು is a form of narrative.
Okay.
ನೀವು ಒಂದು ಕಥೆ ಕಾದಂಬರಿಯನ್ನು ನೀವು ಯಾವ ರೀತಿ ವಿಮರ್ಶೆ ಮಾಡ್ತಿರಲ್ಲ, ಆ ಥರ ಮರ್ಡರ್ನ ವಿಮರ್ಶೆ ಮಾಡಿ, ನೀವು ಅದನ್ನು ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಆತ್ಮಹತ್ಯೆ ಕೂಡ you end your own narrative ಅಲ್ವಾ?
S ಹ್ಮ್
ನೀವು ಇನ್ನೊಬ್ಬರಿಗೆ ಹೊಡೆದಾಗ ಅದು ಒಂದು ನೆರೇಟಿವ್, ಇನ್ನೊಬ್ಬರನ್ನ ಪ್ರೀತಿ ಮಾಡಿದಾಗ ಒಂದು ನೆರೇಟಿವ್, ಆಮೇಲೆ ಇನ್ನೊಬ್ಬರನ್ನ ನೀವು ಸಹಿಸ್ಕೊಳ್ತಾ ಕೊಲೆ ಮಾಡ್ತೀರಲ್ಲ, it's also a kind of narrative, a level of narrative, ಅದೇ ಒಂದು ಲೆವೆಲ್ ಆಫ್ ನೆರೇಟಿವ್ ಇರುತ್ತೆ.
ಹ್ಮ್ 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 hmm ಹ್ಮ್ ಹ್ಮ್ ಅಂದ್ರೆ ಎಲ್ಲದರಲ್ಲೂ ಒಂದು
ಹ್ಞೂ
ಏನು ನೆರೆಟಿವ್ ಅನ್ನ ನೋಡ್ಲಿಕ್ಕೆ ಆಗುತ್ತೆ ಅಂತ. ಹಾ
ಅಲ್ಲಿ ನಾವು ಬದುಕಿರೋದೇ ಅದಕ್ಕೋಸ್ಕರ ನಾವು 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 ಇಲ್ಲ ಕತೆ ಹೇಳ್ತಾ ಇರ್ತೀವಿ, ಇಲ್ಲ ಕತೆ ಕೇಳಿಸ್ಕೊತಾ ಇರ್ತೀವಿ, ಇಲ್ಲ ಕತೆ ತಿರ್ ತಿರ್ಸ್ತಾ ಇರ್ತೀವಿ,
ಹ್ಮ್ ಹ್ಮ್ ಅಥವಾ ಕತೆ ಆಗ್ತಾ ಇರ್ತೀವಿ ಅಂತ.
ಕತೆ ಆಗ್ತಾ ಇರ್ತೀವಿ. ಅದು ನಮಗೆ ನೆರೇಷನ್ ಜೊತೆ ನಮಗೆ ಬೇಡ ಬೇಕಾಗಲಿ ಬೇಡದೇ ಆಗಲಿ ಒಂದು ಸಂಬಂಧ ಇದ್ದೇ ಇರುತ್ತೆ ನಮಗೆ.
ಹ್ಮ್ ಇದ್ದೇ ಇರುತ್ತೆ.
ಅದರಿಂದ ನನಗೆ ಇದನ್ನು ತೊಗೊಂಡು ಮಾಡಬೇಕು ಅಂತ ಇದೆ, ಬಟ್ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ ಅದನ್ನು ಮಾಡೋಕ್ಕೆ ಅಷ್ಟೇ ಅಷ್ಟೇ ಅಷ್ಟೇ.
ಓಕೆ ಓಕೆ
ಯಾಕಂದರೆ ಬೇರೆ ಕೃತಿಗಳನ್ನೆಲ್ಲ ನೋಡಬೇಕು, ನಮ್ಮ ಸಾಹಿತಿಗಳೆಲ್ಲ ಯಾವ ರೀತಿ ಕೊಲೆಯನ್ನು ಹ್ಯಾಂಡಲ್ ಮಾಡಿದ್ದಾರೆ ಅಂತ.
ಹ್ಮ್ ಓಕೆ ಹ್ಮ್ ಮನುಷ್ಯನ ಲೈಂಗಿಕತೆ ಅಂತ ಹೇಳೋದು ಅದೊಂದು ನಿರಂತರ ಪ್ರಕ್ರಿಯೆ. ಲೈಂಗಿಕತೆ ಅಂದ ತಕ್ಷಣ ಅದು ಗಂಡು ಹೆಣ್ಣಿನ ಬಯಕೆಗಳ ಸುತ್ತನೇ ಅಂತ ಆಗಲ್ಲ, ಮನುಷ್ಯನ ಬಯಕೆ ಅದು ಬೇಸಿಕಲಿ. ಅದು ಜೀವ ಇರುವ ತನಕ ಬಹುಶಃ ಇರುತ್ತೆ. ಸಾಹಿತ್ಯ ಇದನ್ನು ಗುರುತಿಸಿದೆ, ತುಂಬಾ ಕಾದಂಬರಿಗಳಲ್ಲಿ ಬಂದಿದೆ. ನೀವು ಲೈಂಗಿಕ ಜಾತಕ ಅಂತ ಒಂದು ಕಾದಂಬರಿಯನ್ನ ಬರೆದಿದ್ದೀರಿ. ನಂದು ಪ್ರಶ್ನೆ ಇಲ್ಲಿ, ಸಾಹಿತ್ಯ ಅಂತ ಹೇಳೋದು ಒಂದು ವರ್ಗದ ಒಂದು ಅಭಿವ್ಯಕ್ತಿ, ಜನಸಾಮಾನ್ಯರಿಗೆ ಮುಜುಗರ ಇನ್ನೂ ಇದೆ. ಈಗ ಒಂದು ಇತ್ತೀಚೆಗೆ ತುಂಬಾ ಒಂದಷ್ಟು ಚರ್ಚೆಗಳಾಯಿತು, ಒಂದು ಕವನವನ್ನ ತಕೊಳ್ಳಿಕ್ಕೆ ಹೇಗೆ ತಕೋಬೇಕು ತಕೋಬಾರ್ದು ಅಂತ ಒಂದು ಕವನದ ಒಂದು ಇದು ಸ್ವಲ್ಪ ಚರ್ಚೆಗಳು ಆಯಿತು. ಹಾಗಾದ್ರೆ ಜನಸಾಮಾನ್ಯರಿಗೆ ಸಾಹಿತ್ಯ ಒಂದು ಲೈಂಗಿಕತೆಯ ವಿಷಯ, ತಕೊಳ್ಳಿಕ್ಕೆ ಸಿದ್ಧ ಮಾಡ್ಲಿಲ್ವಾ ಸಾಹಿತ್ಯ? ಅಂದ್ರೆ ಅವರ ಗ್ರಹಿಕೆಯನ್ನ ಗ್ರಹಿಕೆ ಇನ್ನೂ ಮುಂದಕ್ಕೆ ಬಂದಿಲ್ವಾ? ಸಾಹಿತ್ಯ ತಪ್ಪ ಸಾಹಿತ್ಯದಿಂದ ತಪ್ಪಾಗಿದೆಯಾ ಅದು?
ಇಲ್ಲ ಮೇಡಮ್, ಯಾ ನೀವು ನೀವು ಲೈಂಗಿಕತೆ ಬಗ್ಗೆ ಬರೀರಿ, ರಾಜಕೀಯದ ಬಗ್ಗೆನೇ ಬರೀರಿ, ಜೈಲು ಕಥೆಗಳ ಬಗ್ಗೆನೇ ಬರೀರಿ. ಎಲ್ಲಿ ತನಕ ಒಬ್ಬ ಕಲಾವಿದ ಅಥವಾ ಬರಹಗಾರ ತನ್ನ ಪ್ರತಿಭೆಯ ಸ್ವಪ್ರದರ್ಶನಕ್ಕೆ ಬರೀತಾನೆ, ಸ್ವಪ್ರದರ್ಶನ ಇರುತ್ತಪ್ಪ.
ಹ್ಮ್
ನಮ್ಮ ಆಲ್ ಆರ್ಟಿಸ್ಟ್ ಒಂಥರ ಸೆಲ್ಫ್ ಪೋರ್ಟ್ರೇಯಲ್ ಜಾಸ್ತಿ ನಮ್ದು, ಸ್ವಮಗ್ನತೆ ಅಂತ ಹೇಳ್ತಾರಲ್ಲ, ಅದು ಬರೆದಾಗ ಅದು ಓದೋದಕ್ಕೆ ತಲುಪಲ್ಲ ಮೇಡಮ್, ಓದೋದಕ್ಕೆ ತಲುಪಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಈಗ ನೀವು ಮೈಮನೆಗಳ ಸುಳಿಯಲ್ಲಿ ಅಂತ ಒಂದು ಕಾದಂಬರಿ, ಮೈಮನೆಗಳ ಸುಳಿಯಲ್ಲಿ, ಅದಕ್ಕೊಂದು ವಿಶಾಲವಾದ ಭಿತ್ತಿ ಇದೆ, ಅದ್ಭುತ
ಹಾ ಹ್ಮ್ ತುಂಬಾ ಅದ್ಭುತ ಕಾದಂಬರಿ, ಕಾರಂತರ ಬೆಸ್ಟ್ ಕಾದಂಬರಿಗಳಲ್ಲಿ ಒಂದು ಅದು.
ಒಂದೊಂದು ಅದಕ್ಕೆ ನೀವು ರಿಲೇಟ್ ಆಗ್ತಿರಲ್ವಾ, ಅದಕ್ಕೆ ರಿಲೇಟ್ ಆಗ್ತಿರಲ್ವಾ.
ಹೌದು.
ಅದರಿಂದ ಒಳ್ಳೆಯ ಕೃತಿಗಳಾದರೆ ಒಳ್ಳೆಯ ಮನೋಧರ್ಮದಿಂದ ಬರೆದ್ರೆ, ಮತ್ತು ಅದರಲ್ಲಿ ಲೇಖಕ ಬರೀ ಪಾತ್ರಗಳನ್ನಲ್ಲ ತನ್ನನ್ನು ಶೋಧಿಸ್ಕೊಂಡಿದ್ರೆ.
ಹ್ಮ್ ಹ್ಮ್
ಈಗ ಇದರಲ್ಲಿ ಏನಾಗ್ತಾ ಇದೆ, ತನ್ನನ್ನು ತಾನು ಎಕ್ಸಿಬಿಟ್ ಮಾಡ್ತೀವಿ ನಾವೆಲ್ಲ.
ಹ್ಮ್
ಈಗ ನಾವು ಸೆಕ್ಷುಯಾಲಿಟಿ ಬಗ್ಗೆ ಬರೀಲಿ, ಪಾಲಿಟಿಕ್ಸ್ ಬಗ್ಗೆ ಬರೀಲಿ, ನೀವು ಹೇಳ್ತಾ ಇದ್ದಂಥ ಕವನದ ಇದೆಲ್ಲ ನನಗೆ ಜ್ಞಾಪಕ ಇದೆ.
ಹ್ಮ್ ಹ್ಮ್
ಎಲ್ಲಿ ಸೆಲ್ಫ್ ಎಕ್ಸಿಬಿಷನ್ ಅಥವಾ ಸೆಲ್ಫ್ ಫೋಟೋ ಎಲ್ಲ ಮುಖ್ಯ ಆಗ್ಬಿಡುತ್ತೆ.
ಹ್ಮ್
ತನ್ನನ್ನು ತಾನು ಶೋಧಿಸ್ಕೊಳ್ಳಲ್ಲ, ತನ್ನ ಕಾಲವನ್ನು ಶೋಧಿಸಲ್ಲ.
ಹ್ಮ್
ಬರೀ ಪಾತ್ರಗಳನ್ನ ನಾನು ನ್ಯಾಯಾಧೀಶರಂತ ತೋರು ಶೋಧಿಸ್ತೀನಿ ಅಥವಾ ಅವ್ರ ಬಗ್ಗೆ ಇರ್ತಕ್ಕಂಥ ನಿಲುವನ್ನು ಮಂಡಿಸ್ತಕ್ಕಂಥ ಒಬ್ಬ ಪಂಡಿತ ಅಂತ ಒಂದು ಧೋರಣೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಅದು ಓದೋದ್ರಿಗೆ ತಲುಪಲ್ಲ, ಓದೋದ್ರಿಗೆ ತಲುಪಲ್ಲ. ನೀವು ಹೇಳಿದಾಗ ಅವಾಗ ಮಿಸ್ಲೀಡ್ ಆಗ್ಬೋದು, ಮಿಸ್ಲೀಡ್ ಆಗ್ಬೋದು. ಈ ಅನಕ್ರೋ ಅವರ ಕಾದಂಬರಿಗಳು ಕೂಡ, ಈ ನಟಸಾರ್ವಭೌಮ ಸೀರೀಸ್ ಬಂತಲ್ಲ, ಅದಕ್ಕೂ ಕಾರಂತರ ಕಾದಂಬರಿಗೂ ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ.
ಹ್ಮ್ ಹಾ ವ್ಯತ್ಯಾಸ ಇದೆ. ಹ್ಮ್
ಅವನ್ ನೀವು ಇದನ್ನು ಹೇಳಿದ್ರಿ, ಕಾರಂತರು ಯಾವುದು ಮೈಮನೆಗಳ ಸುಳಿಯಲ್ಲಿ, ಧರ್ಮರಾಯನ ಸಂಸಾರ ಎಂಥ ಪವರ್ಫುಲ್ ನಾವಲ್ಲ ಅವರು.
ಹ್ಮ್
ಅಲ್ವಾ? ಹಾಂ, ನಾನು ಲೈಂಗಿಕ ಜಾತಕ ಬರೆದಾಗ ನಾನು ಮೊದಲು ಕೃತಜ್ಞತೆಯ ಮಾತನ್ನು ಹೇಳಿದರೆ ಕಾರಂತರಿಗೆ.
ಹ್ಮ್ ಕಾರಂತರಿಗೆ.
ಅದರಲ್ಲಿ ಮೈಮನೆಗಳ ಸುಳಿಯಲ್ಲಿ, ಧರ್ಮರಾಯನ ಸಂಸಾರ, ಒಡ ಹುಟ್ಟಿದವರು, ಸರ್ಸಮನ ಸಮಾಧಿ, ಈ ನಾಲ್ಕು ಕಾದಂಬರಿಗಳಿಗೆ ನಾನು ಕೃತಜ್ಞನಾಗಿದ್ದೇನೆ ಅಂತ ಹೇಳಿದ್ದೇನೆ.
ಹ್ಮ್ ಹ್ಮ್ ಹಾ ಅಂದ್ರೆ ಓದುಗ ಓದುಗನಲ್ಲಿ ಒಂದು ಮುಜುಗರ ಇದೆ ನೋಡಿ ಓದುವಾಗ ಕೂಡ.
ಹ್ಞೂ ಹ್ಞೂ
ಸಾಹಿತ್ಯ ಲೋಕ ಹಾಗಾದ್ರೆ ಇದನ್ನ ಗಮನಿಸ್ಲಿಲ್ವಾ ಅಂತ ನಾನು ಕೇಳೋದು.
ಸಾಹಿತ್ಯ ಲೋಕದ ಬಗ್ಗೆ ನಾವು ಜನರಾಗಿ ಹೇಳೋದು ಭಾಳ ಕಷ್ಟ ಆಗುತ್ತೆ ನಮ್ಮಲ್ಲಿ, ಯಾಕೆ ಏನು ಅಂತ ಅಂತ ಹೇಳೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ನಾವು ಕೆಲವು ಲೇಖಕರನ್ನ ನಿರ್ದಿಷ್ಟ ಉದಾಹರಣೆ ಇಟ್ಕೊಂಡು ಅಥವಾ ನಮ್ಮ ಬಗ್ಗೆ ನಾವು ಮಾತಾಡ್ಬೋದು.
ಹ್ಮ್
ಆಮೇಲೆ ಓದುಗರು ಕೂಡ ಬದಲಾಯಿಸಿರ್ಬೋದು.
ಹ್ಮ್
ನಾವು ಎಷ್ಟೋ ಸಲ ನಾವು ನಮ್ಮ ಹಳೆಯ ನಂಬಿಕೆಗಳನ್ನ ಬದಲಾಯಿಸ್ಕೊಂಡಾಗ ನಮ್ಮ ಒಳಗಡೆ ಬದಲಾಯಿಸ್ಕೊಳ್ತೀವಿ, ಅದನ್ನು ನಾವು ಸಮಾಜಕ್ಕೆ ಹಿಂದೆ ರೀತಿಯೇ ಇದೆ ಅಂತ ತೋರ್ಸೋಕ್ಕೆ ಇಷ್ಟಪಡ್ತೀವಿ.
ಹ್ಮ್
ನಾವು ನಮ್ಮ ಚೇಂಜನ್ನು ನಾವು ಅಕ್ಸೆಪ್ಟ್ ಮಾಡಲ್ಲ, ನಮ್ಮ ಚೇಂಜನ್ನು ನಾವು ಅಕ್ಸೆಪ್ಟ್ ಮಾಡಲ್ಲ.
ಇದನ್ನ ಸ್ವಲ್ಪ ಎಲಾಬ್ರೇಟ್ ಮಾಡಿ. ಹಾ ಹ್ಮ್
ಈಗ ನನ್ನ ಎಷ್ಟೋ ವಿಚಾರಗಳು ಹಿಂದೆ ಒಂಥರ ಐತಿ ಇಪ್ಪತ್ತು ವರ್ಷದಿಂದ, ಈಗ ಬೇರೆ ಥರ ಇದೆ.
ಹ್ಮ್
ಅದನ್ನು ಒಳಗಡೆ ಒಪ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್
ಆದರೆ ಹೊರಗಡೆ ಅದನ್ನು ಹೇಳೋಕ್ಕೆ ನನಗೆ ಬೇರೆ ಥರ ವ್ಯಕ್ತಿತ್ವ ಇದೆ, ನಾನು ಹಿಂದೆ ನಂಬಿದ್ದು ತಪ್ಪಾಗಿತ್ತು, ಅದನ್ನು ಮೇಂಟೈನ್ ಮಾಡೋಕ್ಕೆ ನೋಡ್ತೀವಿ.
ಹ್ಮ್ ಹ್ಮ್ ಆ ಇಮೇಜ್ ಕಷ್ಟ. ಹಾ
ಅದಕ್ಕೋಸ್ಕರ ಬರವಣಿಗೆ ಬರ್ತೀವಿ ನಾವು.
ಹಾ ಹ್ಮ್
ಅಲ್ಲಿ ಸಮಾಜದ ನೇರವಾಗಿ ಹೇಳೋಕ್ಕಾಗಲ್ವಲ್ಲ, ನಾವು ಬದಲಾಯಿಸಿದ್ದೀವಿ, ನಾವು ಹಿಂದೆ ತಿಳ್ಕೊಂಡಿದ್ದಿಲ್ಲ ತಪ್ಪಾಗಿತ್ತು, ಈಗ ನಾನು ಸರಿಯಾಗಿ ಯೋಚನೆ ಮಾಡ್ತಾಯಿದ್ದೀನಿ, I more humble, more open ಅಂತ ನಾವು ಹೇಳೋಕ್ಕೆ ನಮಗೆ ಮುಜುಗರ ಇರುತ್ತೆ.
ಹ್ಮ್ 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 ಹ್ಮ್
ನಮ್ಮದೊಂದು ಹಳೆ ಇಮೇಜ್ ಇರ್ತದೆ, ಅದು ಮೇಂಟೈನ್ ಮಾಡ್ಕೊಳ್ಳೋಕ್ಕೋಸ್ಕರ. ಅವಾಗ ಏನಾಗುತ್ತೆ, ನಾವು ನಿಜ ಜೀವನದಲ್ಲಿ ಮಾಡೋಕ್ಕಾಗದೆ ಅದನ್ನು ಬರವಣಿಗೆಯನ್ನು ಮಾಡಿ ತೋರ್ಸೋಕೆ ಮಾಡಿ ತೋರ್ಸೋಕ್ಕೆ ಇಷ್ಟಪಡ್ತೀವಿ.
ಬರವಣಿಗೆಯಲ್ಲಿ ಮಾಡ್ತೀವಿ.
ಅದು ಪರವಾಗಿಲ್ಲ, ಯಾಕಂದ್ರೆ ಅದರಲ್ಲೂ ಒಂದು ಶೋಧನೆ ಇರುತ್ತೆ, ಆ ಥರ ಹೇಳ್ಕೊಳ್ಳೋದ್ರಲ್ಲೂ ಒಂದು ಶೋಧನೆ ಇರುತ್ತೆ.
ಹ್ಮ್ ಮತ್ತೆ ಸೃಜನಶೀಲತೆ ಮತ್ತು ಇವಾಗ ಮಾತಾಡಿದ ವಿಷಯ ಒಂದು ಹೊಣೆಗಾರಿಕೆ, ಸಾಮಾಜಿಕ ಹೊಣೆಗಾರಿಕೆ. ಸಾಹಿತಿ ಇದನ್ನ ಎರಡನ್ನು ಬ್ಯಾಲೆನ್ಸ್ ಮಾಡಬೇಕು, ಹೇಗೆ ಮಾಡ್ತಾನೆ ಅಂತ.
ಮೇಡಮ್, ಪ್ರತಿಯೊಬ್ಬರಿಗೂ ಒಂದೊಂದು ಪಾತ್ರ ಇರುತ್ತೆ.
ಹ್ಮ್ ಹ್ಮ್
ಈಗ ರಾಜಕಾರಣಿಯ ಪಾತ್ರನೇ ಬೇರೆ, ಇವನ್ನ ಆ ಪೇಂಟರ್ ಪಾತ್ರನೇ ಬೇರೆ, ಮತ್ತು ರೈಟರ್ ಪಾತ್ರನೇ ಬೇರೆ, ಒಬ್ಬ ಇಂಜಿನಿಯರ್ ಪಾತ್ರನೇ ಬೇರೆ.
ಹ್ಮ್ ಹ್ಮ್
ಒಬ್ಬ ಸಾಹಿತಿ ಮಾಡ್ಬೋದಾದೇನು ಅಂತಂದರೆ ತನ್ನ ಕೃತಿಗಳಲ್ಲಿ ಮತ್ತು ಕೃತಿಯ ಹೊರಗಡೆ ಬರೀತಕ್ಕಂಥ ಬರವಣಿಗೆಗಳಲ್ಲಿ, ವಿಮರ್ಶೆಗಳಲ್ಲೂ ಕೂಡ ಅವನು ಜೀವನದ ವೈವಿಧ್ಯವನ್ನು, ಜೀವನದ ಬಹುಮುಖತೆಯನ್ನು, ಸಂದಿಗ್ಧತೆಯನ್ನು ತೋರಿಸ್ಬೇಕು.
ಹ್ಮ್ ಹ್ಮ್
ಈ ಬಹುಮುಖತೆ ಅಂತ ಹೇಳ್ತೀವಲ್ಲ ನಾವು ಜೀವನದಲ್ಲಿ, ಒಂದು ಪ್ರಾಬ್ಲಮ್ಗೆ ಎಲ್ಲ ಡೈಮೆನ್ಷನ್ಸ್ ಇರುತ್ತೆ.
ಹಾ ಹ್ಮ್ ಹ್ಮ್
ಚಾರಿತ್ರಿಕವಾದ ಡೈಮೆನ್ಷನ್ ಇರುತ್ತೆ, ಪುರಾಣದ ಡೈಮೆನ್ಷನ್ ಇರುತ್ತೆ, ರಿಯಾಲಿಟಿಯ ಡೈಮೆನ್ಷನ್ ಇರುತ್ತೆ, ಪರ ವಿರೋಧವಾದದ್ದು ಎಲ್ಲವನ್ನೂ ತೋರಿಸ್ತಾನೆ ಒಬ್ಬ ಕೃತಿಕಾರ.
ಹಾ ಹ್ಮ್ ಹ್ಮ್
ಆದರೆ ಎಲ್ಲವನ್ನೂ ತೋರಿಸ್ತಾನೆ. ಒಬ್ಬ ಪೊಲಿಟಿಷಿಯನ್ ಆ ಥರ ಮಾಡೋಕ್ಕಾಗಲ್ಲ.
ಹ್ಮ್
ಅವನು ತನಗೆ ಯಾವ್ದು ಅನುಕೂಲ ಆಗತ್ತೆ ಅಂತ ಅದನ್ನು ಮಾತ್ರ ಅವನು ತೋರಿಸ್ತಾನೆ.
ಹ್ಮ್
ಒಬ್ಬ ಅಡ್ವರ್ಟೈಸ್ಮೆಂಟ್ನವರು ಬೇರೆ ಥರ ಮಾಡ್ತಾರೆ. ಸೊ ಬರಗಾರನ ಮುಖ್ಯವಾದ ಜವಾಬ್ದಾರಿ ಏನಂದರೆ, ಅವನು ಯಾವ ಪಂಥಕ್ಕಾದ್ರೂ ಸೇರಲಿ, ಯಾವ ವಿಚಾರನಾದರೂ ಮಾಡಿರಲಿ, ಯಾವ ಹಿನ್ನೆಲೆಯಿಂದಾದರೂ ಬಂದಿರಲಿ, ಅವನು ಇದನ್ನು ಮಾಡಬೇಕು.
ಹ್ಮ್.
ಏನು, ಸಮಾಜದಲ್ಲಿ ಮತ್ತು ಬದುಕಿನಲ್ಲಿರ್ತಕ್ಕಂಥ ಸಂದಿಗ್ಧತೆಯನ್ನು, ಸಂಕೀರ್ಣತೆಯನ್ನು ತೆರೆದಿಡಬೇಕು.